ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಲೋಕಕ್ಕೆ ಶಾಂತಿಯ ಸಂದೇಶವನ್ನು ಸಾರಿ ಹೋಗಿರತಕ್ಕಂತಹ ಯೇಸು ಕ್ರಿಸ್ತನ ಒಂದು ಜನ್ಮ ದಿನದ ಒಂದು ಈ ಶುಭ ಸಂದರ್ಭದಲ್ಲಿ ಜಗತ್ತಿಗೆ ನಮಗೆಷ್ಟೇ ಕೆಟ್ಟದ್ದನ್ನು ಮಾಡಿದರೂ ಸಹಿತ ನೋವನ್ನು ತಡೆದುಕೊಂಡು, ಆ ಎಲ್ಲ ನೋವುಗಳನ್ನು ತಡೆದುಕೊಂಡು ಆ ತೊಂದರೆ ಕೊಟ್ಟವರಿಗೂ ಸಹಿತ ಸುಖವನ್ನು ಬಯಸಿದಂಥ ಮಹಾತ್ಮನ ಒಂದು ಜನ್ಮತಿಥಿಯ ಒಂದು ಈ ಸುಸಂದರ್ಭದೊಳಗೆ ಪರಮಾತ್ಮ ನಮಗೇನಾದರೂ ಭೇಟಿ ಆದ್ರೆ ನಾವು ಹೆಂಗೆ ವರ ಕೇಳ್ಬೇಕನ್ನೋದನ್ನು ಸಹಿತ ನಮಗೆ ಗೊತ್ತಿಲ್ಲ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಭಾಳ ಸುಂದರವಾದ ಒಂದು ಪದ್ಯವನ್ನು ಬರೀತಾರ, ಹೆಂಗೆ ವರ ಕೇಳಬೇಕು ಅಂತಂದು. ಎಲ್ಲ ಸಮಯದೊಳಗೂ ಸಹಿತ ಬರೀ ದುಡ್ಡು ಕೊಡು, ಬಂಗಾರ ಕೊಡು ಅಂತ ಹೇಳಿ ಕೇಳಬಾರ್ದು. ಯಾವ ಒಂದು ಕಾಲಘಟ್ಟಕ್ಕನುಸಾರವಾಗಿ, ಸಮಯಕ್ಕನುಸಾರವಾಗಿ ನಾವೇನು ಮಾಡ್ಬೇಕಪ್ಪ ಅಂದ್ರೆ ವರವನ್ನು ಕೇಳಬೇಕು ಅಂತ ಹೇಳಿ ಆ ನಿಜಗುಣ ಶಿವಯೋಗಿಗಳು ಭಾಳ ಸುಂದರವಾದ ಪದ್ಯವನ್ನು ಬರೆದಾರ. ಬೇಡುವೆನು ಅಭವ ನಿಮ್ಮೊಳು ಭವ ಭವದೊಳು ಮಾಡೆನಗೊಲಿದು ಸುಗುಣ ಸಂತತಿಯನು. ನಿಮ್ಗೆ ಯಾವಾಗ ಬೇಡ್ಕೊಂತಾನಪ್ಪ ಅಂದ್ರ ಭವ ಭವದೊಳು ನಾ ಮನುಷ್ಯನಾಗಿ ಈ 84 ಲಕ್ಷ ಜೀವರಾಶಿ ಯೋನಿಗಳೊಳಗ ಬಂದಾಗನು ಸಹಿತ ನಾನೇನು ಮಾಡ್ತಾನಂದ್ರ ನಿಮ್ಮನ್ನ ಬೇಡ್ತಾನಪ್ಪ ಪರಮಾತ್ಮ, ನನಗೇನು ಮಾಡಂದ್ರ ನೀನು ಒಲಿದು ಒಳ್ಳೆಯ ಒಂದು ಸಂತತಿಯ ಒಳ್ಳೆಯ ಗುಣಗಳನ್ನಿರ್ತಕ್ಕಂಥ ವರವನ್ನೇ ನನಗೆ ಕೊಡು ಅಂತ ಹೇಳಿ ಬೇಡ್ಕೊಂತಾರ. ಅದಕ್ಕೆ ಎಡರಡೈಸಿದ ವೇಳೆಯೋಳ್ ಧೈರ್ಯವನು, ಸಿರಿ ಒಡೆದು ಜೀವಿಸು ಎಡೆಯೋಳ್ ವಿನಯವನು. ನಮಗ ಸಮಸ್ಯೆ ಬಂದಾಗ ಏನ್ ಮಾಡ್ಬೇಕು, ತೊಂದರೆ ಬಂದಾಗ ಧೈರ್ಯ ಕೊಡುವಂತ ವರ ಬೇಡ್ಕೋಬೇಕಂತ. ಶ್ರೀಮಂತಿಕೆ ಬಂದಾಗ ಎಲ್ಲಾರ ಜೊತೆ ಹಂಚ್ಕೊಂಡು ತಿನ್ನುವಂತ ವಿನಯವನ್ನ ಕೊಡು ಅಂತ ಹೇಳಿ ಬೇಡ್ಕೋಬೇಕಂತ. ಕಡು ಜೌವನದೋಳ್ ವಿಕೃತಿ ದೋರ ದಿಹವನು, ಪಿಡಿದ ನೇಮವ ನೆಡಬಿಡದ ಅತಿ ಛಲವನು. ಅಂದ್ರ ವಯಸ್ಸು ಬಂದಾಗ, ಯೌವನ ಬಂದಂತಹ ಸಂದರ್ಭದೊಳಗ ಎಲ್ಲಿಯೂ ದಾರಿ ತಪ್ಪದಂಗ ನಮ್ಮನ್ನು ಇರಿಸಪ್ಪ ಅಂತ ಹೇಳಿ ಬೇಡ್ಕೋಬೇಕಂತ. ಪ್ರತಿನಿತ್ಯ ನಮ್ಮ ನಿಯಮ ನಿತ್ಯಗಳು ಏನದಾವಲ್ಲ ಅದು ನಮಗೆ ಸಾವು ಬಂದರೂ ಸಹಿತ ಆ ನಿಯಮ ನಿತ್ಯಗಳನ್ನು ಮಾಡೇ ನಾನು ಸಾಯ್ತೇನೆ ಅಂತಕ್ಕಂಥ ಒಂದು ಅತಿಯಾದ ಛಲವನ್ನ ನನಗೆ ವರವನ್ನಾಗಿ ಕೊಡು. ಹಸುವಳಿಯ ಲಿ ದೇಹಿ ಎನ್ನದೊಲ್ಲ ದಟವನು, ಹುಸಿಯ ನೆಲ್ಲಿಯೂ ನುಡಿಯದ ಸತ್ಯವನು. ನಮಗೇನು ಪ್ರಾಣ ಹೋಗುವಂಥ ಸಮಸ್ಯೆ ಬಂದತಂತಂದ್ರೂ ಸಹಿತ ಮತ್ತೊಬ್ಬರಿಗೆ ನನಗೆ ಕೊಡ್ರಿ ಅಂತಕ್ಕಂಥ ದೇಹಿ ಅಂತಕ್ಕಂಥ ಒಂದು ಆ ಸಂದರ್ಭವನ್ನು ನನಗೆ ತಂದು ಒದಗಿಸಬೇಡ. ಹುಸಿಯ ನೆಲ್ಲಿಯೂ ನುಡಿಯದ ಸತ್ಯವನು.
ಹೋದ್ರು ಸಹಿತ ಆ ಸತ್ಯವನ್ನು ಬಿಟ್ಟು ಬೇರೆ ಮಾತನಾಡಕ್ ಬರ್ದಂತ ಒಂದು ವರವನ್ನ ಕೊಡು. ಮಸಳಿಸದಿಹ ಪುಣ್ಯಮಯ ಕೀರ್ತಿಯನು ಶಾಂತ ರೋಷದೆಶಹುದೆಂದು ಬಣ್ಣಿಸುವ ವರ್ತನೆಯನು. ಅಂದ್ರ ಸದಾ ನನಗ ಪುಣ್ಯದ ಕಾರ್ಯಗಳನ್ನು ಮಾಡು, ಅದರಿಂದ ಆ ಕೀರ್ತಿ ಬರ್ತತಲ್ಲ ಅಂತಹ ವರವನ್ನ ಕೊಡು. ಶಾಂತರೊಡನೆ ವ್ಯವಹಾರ ಮಾಡ್ತಕ್ಕಂಥ ಒಂದು ವರ್ತನೆಯ ಗುಣವನ್ನ ನನಗ ವರವನ್ನಾಗಿ ಕೊಡು. ವಿತರಣದೊಡನೆ ಭೋಗಿಸುವ ಅರ್ಥವ ದ್ವದವನು, ನನಗ ಎಲ್ಲರ ಜೊತೆ ಹಂಚಿಕೊಂಡು ತಿಂತಕ್ಕಂತಹ ಸಂಪತ್ತನ್ನು ಕೊಡು, ಹಣವನ್ನ ಕೊಡು. ಹಿತವಚನವೇ ತೊಡವೆನಿಪ ದಾನವನು, ನನಗೆ ಒಳ್ಳೆಯ ಮಾತುಗಳನ್ನ ಮಾತಾಡ್ತಕ್ಕಂಥ ಒಂದು ದಾನವನ್ನ ಮಾಡ್ತಕ್ಕಂಥ ಒಂದು ಬುದ್ಧಿಯನ್ನ ಕೊಡು. ಹಿಂಗ ಬಹಳ ಸುಂದರವಾಗಿ ಆ ಒಂದು ಪದ್ಯದೊಳಗ ನಿಜಗುಣ ಶಿವಯೋಗಿಗಳು ಬರಿತಾರ. ಶ್ರುತಿ ಬೋಧನೆ ಏಳು ಉಪರತಿ ಇಲ್ಲದಿಹುದನು. ನಾವು ಏನಾದರೂ ಶಾಸ್ತ್ರ ಪುರಾಣಗಳನ್ನು ಕೇಳುವಂತಹ ಸಂದರ್ಭದೊಳಗ ನನಗ ಏನಾದರೂ ಕೊಡು ಅಂದ್ರ ಸ್ವಾರ್ಥವನ್ನಿಟ್ಟುಕೊಂಡು ಅವನೇನು ಓದುವಂತಹ ಒಂದು ಗುಣವನ್ನು ನನಗ ಕೊಡಬಾಡ. ನುತಿವೆತ್ತು ಕೈ ಸಾರುತಿಹ ಮನೋರಥವನು, ನನಗ ಏನಾದರೂ ವರ ಕೊಡು ಎಂತಾದಂತಂದ್ರ ನನ್ನ ಕೈಲಿ ಏನು ಅಕ್ಕತಲ್ಲ ಅದನ್ನ ನಾನು ದಾನ ಧರ್ಮಾದಿಗಳನ್ನು ಮಾಡುವಂಥದ್ದು ಅಂತಹ ಗುಣವನ್ನ ಕೊಡು. ಕೋಪವಂಟದ ತಪವನು, ನನಗ ಸಿಟ್ಟು ಬರದಂತಹ ಒಂದು ವರವನ್ನ ಕೊಡು. ಪರುವಧುವಿನ ರೂಪಗೊಂಡೆಳೆಸದ ಕರಣ ವಿಜಯವನು, ಮತ್ತೊಬ್ಬರ ಹೆಣ್ಣು ಮಕ್ಕಳನ್ನ ಕಂಡು ನನ್ನ ಮನಸ್ಸು ಚಂಚಲ ಆಗದಂಗ ಇರ್ತಕ್ಕಂತಹ ಕರ್ಣ ವಿಜಯವನ್ನ ನನ್ನ ಇಂದ್ರಿಯಗಳ ಮ್ಯಾಲ ನನಗೆ ಹಿಡಿತಿರುವಂತಹ ಒಂದು ವರವನ್ನ ಕೊಡು. ತಾಪವಡರಿ ಕೆಡಿಸದ ಸಾರಸುಖವನು, ಕಾಪಟ್ಯವಿಲ್ಲದ ಆಶ್ರಮದ ಧರ್ಮರತಿಯನು, ಮತ್ತೊಬ್ಬರ ಶ್ರೀಮಂತಿಕೆಯನ್ನ ಕಂಡು ನನಗೆ ಹೊಟ್ಟಿ ಕಿಚ್ಚು ಬರುವಂತಹ ವರವನ್ನ ಕೊಡಬಾಡ. ಆಮೇಲೆ ಸದಾ ಸುಖಿಯಾಗಿರ್ತಕ್ಕಂಥ ಸಮುದ್ರದ ಆ ಒಂದು ನೀರು ಹೆಂಗ ಸದಾವಕಾಲ ತನ್ನ ಒಂದು ಮಟ್ಟವನ್ನ ಕಾಯ್ಕೊಂತಲ್ಲ ಹಂಗ ಸದ್ವಿವೇಕ ಸದ್ಭಾವ ಸದ್ಗುಣಗಳು ಅಂತಕ್ಕಂಥವ ಆ ಸುಖದ ಒಂದು ಕರುಣೆಯನ್ನು ನನಗ ಕೊಡು. ಕಾಪಟ್ಯವಿಲ್ಲದ ಆಶ್ರಮ, ನಾನು ಯಾವುದೇ ಆಶ್ರಮದೊಳಗಿದ್ರೂ ಮೋಸ ಮಾಡ್ತಕ್ಕಂಥ ಗುಣವನ್ನ ಕೊಡಬೇಡ. ಅಂದ್ರ ಗೃಹಸ್ಥಾಶ್ರಮವಾಗಿರ್ಲಿ, ವಾನಪ್ರಸ್ಥಾಶ್ರಮವಾಗಿರ್ಲಿ, ಹಿಂಗ ಬ್ರಹ್ಮಚರ್ಯ ಆಶ್ರಮ ಆಗಿರ್ಲಿ, ಯಾವುದೇ ಒಂದು ಆಶ್ರಮದೊಳಗಿದ್ರೂ ಅಲ್ಲಿ ಕಪಟ ಮೋಸ ವಂಚನೆ ಮಾಡತಕ್ಕಂಥ ಬುದ್ಧಿ ನನಗೆ ಹಾಕಬೇಡ. ಶ್ರಮ ಧರ್ಮರತಿಯನು, ಧರ್ಮದೊಳಗ ಅತಿಯಾದ ಒಂದು ಮೋಹವನ್ನ ಕೊಡು, ಧರ್ಮವನ್ನ ಮಾಡುವುದ್ರೊಳಗ ನನಗೆ ಅತಿಯಾದಂತಹ ಒಂದು ಧರ್ಮವನ್ನ ಕೊಡು. ದರೆಯೋಳ ಅತ್ಯಧಿಕವೆನಿಪ ಶಾಂತಿ ಮತವನು, ಈ ಜಗತ್ತಿನೊಳಗ ಅತಿ ಶಾಂತಿ ಅಂತಕ್ಕಂಥದ್ದು ಯಾವ ಮತದೊಳಗೈತಲ್ಲ ಅಂತಹ ಮತದ ಒಂದು ವರವನ್ನ ನನಗ ಕೊಡು. ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನು, ಗುರುವಿನ ಕರುಣೆಯನ್ನು ಪಡಿಬೇಕಾದ್ರೆ ನಾವು ಯಾವ ಭಜನೆಯನ್ನು ಮಾಡ್ಬೇಕಲ್ಲ, ಅಂತಹ ಭಜನೆಯ ಸುಖವನ್ನು ನನಗೆ ಕೊಡು. ಪರತರ ಮುಕುತಿ ದೋರುವ ಶಾಸ್ತ್ರವನ್ನು, ನಮಗೆ ಮೋಕ್ಷವನ್ನು ಕೊಡ್ತಕ್ಕಂಥ ಅದ್ವೈತವನ್ನ, ಅದ್ವೈತ ಶಾಸ್ತ್ರವನ್ನ ನಮಗ ಶ್ರವಣ ಮಾಡ್ತಕ್ಕಂಥ ವರವನ್ನ ಕೊಡು. ಕಂತು ಹರ ಶಂಭುಲಿಂಗ ನಿಮ್ಮಡಿಯ ಭಕ್ತಿಯನು ಅಂತ. ಪರಮಾತ್ಮ ಇಷ್ಟೆಲ್ಲ ಕೊಡ್ಬೇಕಂದ್ರೆ ನಾನು ನಿಮ್ಮ ಪಾದವನ್ನು ಹಿಡ್ಕೋಬೇಕು, ಆ ಪಾದದಿಂದ ನನಗೆ ದಿವ್ಯ ದರ್ಶನವಾಗಿ ನನ್ನ ಜನ್ಮ ಮೋಕ್ಷವನ್ನು ಪಡಿಬೇಕು, ಅಂತಹ ವರವನ್ನು ನನಗೆ ಕೊಡು ಅಂತ ಹೇಳಿ ನಿಜಗುಣ ಶಿವಯೋಗಿಗಳು ಭಾಳ ಸುಂದರವಾದ ಒಂದು ಪದ್ಯವನ್ನು ಬರೆದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ಜೀವನದೊಳಗೆ ವರ ಕೇಳಬೇಕು, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಸಮಯ, ಸಂದರ್ಭ, ಕಾಲ, ಸ್ಥಳ ಇವೆಲ್ಲವುಗಳನ್ನು ನೋಡಿಕೊಂಡು ನಾವು ವರವನ್ನು ಕೇಳಬೇಕು. ಅಂದಾಗ ನಮಗೆ ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.